Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ಇವಾಗ ನಾವು ಅಕ್ಷಯ ತೃತೀಯ ದಿನ ಲಕ್ಷ್ಮೀ ಪೂಜೆಯನ್ನು ಸರಳವಾಗಿ ಮನೆಯಲ್ಲೇ ಯಾವ ರೀತಿ ಮಾಡಬಹುದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಗೊತ್ತಿರೋ ಹಾಗೆ ಅಕ್ಷಯ ತೃತೀಯ ಬಹಳ ವಿಶೇಷವಾದಂತಹ ದಿನ. ಈ ದಿನದಂದು ನಾವು ಏನು ತಗೊಂಡ್ರೂ ಕೂಡ ಅದು ಅಕ್ಷಯವಾಗುತ್ತೆ ಅಂತ ಹೇಳ್ತಾರೆ. ಏನೇ ತಗೊಂಡ್ರು ಅಂತ ಹೇಳೋದಾದರೆ ಬೆಲೆ ಬಾಳುವಂಥ ವಸ್ತುಗಳು ಅಥವಾ ಯಾವುದೇ ಒಂದು ಶುಭ ಕಾರ್ಯವನ್ನು ಅಥವಾ ಒಂದು ಒಳ್ಳೆಯ ಕೆಲಸವನ್ನು ಆರಂಭ ಮಾಡೋದಕ್ಕೆ ತುಂಬ ಸೂಕ್ತವಾದಂಥ ದಿನ ಅಂತ ಹೇಳ್ತಾರೆ. ಹಾಗಾದರೆ ಅವತ್ತಿನ ದಿನ ಲಕ್ಷ್ಮಿಯನ್ನು ನಾವು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡಿ. ಈ ಪೂಜೆಯನ್ನು ನೀವು ದೇವರ ಮನೆಯಲ್ಲೇ ಮಾಡಬಹುದು. ದೇವರ ಮನೆಯಲ್ಲಿ ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತೀರೋ ಅಲ್ಲಿ ಸ್ವಲ್ಪ ಅರಿಶಿಣವನ್ನು ಅರಿಶಿಣವನ್ನು ಹಚ್ಚಿ ಅರಿಶಿಣದ ಮೇಲೆ ಅಷ್ಟದಳ ಪದ್ಮದ ಒಂದು ರಂಗೋಲಿಯನ್ನು ಚಿಕ್ಕದಾಗಿ ಹಾಕೊಳ್ಳಿ. ಅಕ್ಷಯ ತೃತೀಯ ದಿನ ಕಳಸವನ್ನು ಇಟ್ಟು ಪ್ರತಿಷ್ಠಾಪ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದರೆ ಲಕ್ಷ್ಮೀ ಪೂಜೆ ತುಂಬ ಒಳ್ಳೆಯದು. ಕಳಸ ಇಲ್ಲದೇನೂ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಈಗಾಗಲೇ ನೀವು ಕಳಸವನ್ನು ಇಟ್ಟಿದ್ದರೆ ಆ ಕಳಸಕ್ಕೇ ಪೂಜೆಯನ್ನು ಮಾಡಬಹುದು, ತೊಂದರೆ ಇಲ್ಲ. ಇವಾಗ ಈ ರಂಗೋಲಿಗೆ ಅಂದರೆ ಅಷ್ಟದಳದ ರಂಗೋಲಿಗೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆ ಒಳಗಡೆ ಅಕ್ಕಿಯನ್ನು ಹಾಕೊಳ್ಳ ಹಾಕೊಳ್ಳಿ. ಅಕ್ಕಿ ಹಾಕ್ಕೊಂಡು ಅಕ್ಕಿಯ ಸಮತಟ್ಟಾಗಿ ಮಾಡಿಕೊಂಡು ಅದರ ಮೇಲೆ ಕಳಸವನ್ನು ಇಡಿ. ಕಳಸಕ್ಕೆ ಅರಿಶಿಣ ಕುಂಕುಮ ಇಟ್ಟು ಇಡಿ. ಹಾಗೆ ಶುದ್ಧವಾಗಿರುವಂಥ ನೀರನ್ನು ಕೂಡ ಹಾಕಿ ಆ ನೀರಿಗೆ ಅರಿಶಿಣ, ಕುಂಕುಮ, ಅಕ್ಷತೆ ಹಾಗೆ ಒಂದು ಬೆಳ್ಳಿ ನಾಣ್ಯವನ್ನು ಹಾಕಿ. ನಾಣ್ಯ ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ, ಒಂದು ರೂಪಾಯಿ, ಎರಡು ರೂಪಾಯಿ ಕಾಯಿನ ಅಥವಾ ಐದು ರೂಪಾಯಿ ಕಾಯಿನ ಅದನ್ನು ಕೂಡ ನೀವು ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಇವಾಗ ಈ ಕಳಸಕ್ಕೆ ಐದು ವೀಳ್ಯದೆಲೆಯನ್ನು ಇಡಿ. ಐದು ವೀಳ್ಯದೆಲೆ ಇಟ್ಟ ಮೇಲೆ ಕಳಸಕ್ಕೆ ಇಡುವಂಥ ಕಾಯಿಯನ್ನು ನೀಟಾಗಿ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ ಕಳಸ ಒಳಗಡೆ ಕಾಯಿ ಇಡಿ. ನಂತರ ಅಲಂಕಾರ ಮಾಡಿರುವಂಥ ಲಕ್ಷ್ಮಿಯ ಮುಖವಾಡವನ್ನು ಹಾಕಿ. ಮುಖವಾಡವನ್ನು ಹಾಕಲೇಬೇಕು ಅನ್ನೋ ಹಾಗೆ ಏನಿಲ್ಲ, ಮುಖವಾಡ ಇಲ್ಲದೇ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಹಾಗೆ ಇವಾಗ ಲಕ್ಷ್ಮಿಗೆ ಮಾಂಗಲ್ಯ ಹಾಕಿ, ಅಂದರೆ ಮಾಂಗಲ್ಯ ಇಲ್ಲ ಅನ್ನೋರು ಅರಿಶಿಣದ ಕೊಂಬನ್ನು ಕೂಡ ಹಾಕೋಬೋದು. ಒಂದು ಒಡವೆಯನ್ನು ಕೂಡ ಲಕ್ಷ್ಮಿಗೆ ಹಾಕಬಹುದು. ಅವತ್ತಿನ ದಿನ ಅಥವಾ ಹೊಸದಾಗಿ ನೀವು ಚಿನ್ನವನ್ನು ಅಥವಾ ಬೆಳ್ಳಿಯನ್ನು ಏನಾದರೂ ಖರೀದಿ ಮಾಡಿದರೆ ಅದನ್ನು ಲಕ್ಷ್ಮಿಗೆ ಹಾಕಿ ಅಥವಾ ಲಕ್ಷ್ಮಿ ಮುಂದೆ ಇಟ್ಟು ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಪೂಜೆ ಮಾಡಿ ಅನಂತರ ಅದನ್ನು ನೀವು ಹಾಕೋಬೇಕಾಗುತ್ತೆ. ಇವಾಗ ಲಕ್ಷ್ಮಿ ಕಳಸದ ಮುಂದೆ ಒಂದು ತಟ್ಟೆಯಲ್ಲಿ ಚಿಕ್ಕದಾಗಿ ಲಕ್ಷ್ಮಿ ವಿಗ್ರಹ ಇಟ್ಕೊ ಇಟ್ಕೊಂಡಿದ್ದೀನಿ, ನಾನು ಕೂಡ ಇಟ್ಟಿದ್ದೀನಿ ನೋಡಿ. ಮತ್ತು ಕುಂಕು ಅದಕ್ಕೆ ಅರಿಶಿಣ ಕುಂಕುಮ ಹಾಕಿ ಪೂಜೆ ಮಾಡಿ ನಂತರ ಅದನ್ನು ನಾವು ಹಾಕೋಬೇಕಾಗುತ್ತೆ. ಮತ್ತು ಅರಿಶಿಣ ಕುಂಕುಮ ಇಟ್ಟು ಅಲಂಕಾರ ಮಾಡಿ, ಹಾಗೆ ಹೂಗಳಿಂದ ಅಲಂಕಾರ ಮಾಡಿ. ಇವಾಗ ಲಕ್ಷ್ಮಿಯ ಬಲಭಾಗದಲ್ಲಿ ಒಂದು ಕಾಮಾಕ್ಷಿ ದೀಪವನ್ನು ನೀಟಾಗಿ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿ ನಂತರ ಅದರ ಪಕ್ಕನೂ ಕೂಡ ಎರಡು ದೀಪಗಳನ್ನು ಇಟ್ಟು ಆ ದೀಪಗಳಿಗೆ ಎಣ್ಣೆ ಬತ್ತಿ ಎಲ್ಲ ಹಾಕು ಹಾಕೊಳ್ಳಿ.
ಈ ದೀಪಗಳನ್ನು ಏಕಾರತಿಯಿಂದ ಹಚ್ಚ ಹಚ್ಚಬೇಕಾಗುತ್ತೆ. ಬೆಂಕಿ ಕಡ್ಡಿಯಿಂದ ದೀಪವನ್ನು ಹಚ್ಚಬಾರದು. ಮತ್ತು ಎರಡು ದೀಪಗಳನ್ನು ಹಾಗೆ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿ ಹಚ್ಚಿ ಈಗ ಪೂಜೆಯನ್ನು ಆರಂಭ ಮಾಡ್ಕೊಳ್ಳಿ. ಮುಂಚೆ ದೀಪ ದೀಪದ ಪೂಜೆಯನ್ನು ಮಾಡ್ಕೋಬೇಕು. ಹಾಗಾಗಿ ದೀಪಗಳಿಗೆ ಅಕ್ಷತೆ ಮತ್ತು ಹೂವನ್ನು ಅರ್ಪಿಸಬೇಕು. ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ಹೇಳಿಕೊಂಡು ದೀಪವನ್ನು ನಮಸ್ಕಾರ ಮಾಡಿಕೊಂಡು ಅನಂತರ ಮುಂದಿನ ಪೂಜೆಗೆ ಹೋಗಬೇಕು. ಲಕ್ಷ್ಮಿ ಪಕ್ಕದಲ್ಲಿ ಮತ್ತು ಅರಿಶಿಣ, ಕುಂಕುಮ ಹಾಗೆ ಬಳೆಗಳನ್ನು ಇಡಬಹುದು. ಲಕ್ಷ್ಮೀ ದೇವಿಗೆ ತುಂಬ ಬಳೆ, ಹಸಿರು ಬಳೆ ಅಂದರೆ ತುಂಬ ಇಷ್ಟ. ಹಸಿರು ಬಳೆಯನ್ನು ಇಟ್ಕೊಳ್ಳಿ. ಮತ್ತು ಹಸಿರು ಬ್ಲೌಸ್ ಪೀಸ್ ಕೂಡ ಇಡ್ಬೋದು. ಮತ್ತು ಸೀರೆ ಇಟ್ಟು ಕೂಡ ಪೂಜೆ ಮಾಡ್ತಾರೆ ಕೆಲವರು, ಪದ್ಧತಿ ಇರುತ್ತೆ. ಇವಾಗ ನೈವೇದ್ಯಕ್ಕೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಪಂಚಪಾತ್ರೆ ಉದ್ಧರಣೆಯನ್ನು ನೀರು ಹಾಕಿ ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಕೊ ಇಡಿ. ಬಾಳೆಹಣ್ಣು ಇಲ್ಲ ಅಂದರೆ ಯಾವುದೇ ಹಣ್ಣು ಕೂಡ ಇಡ್ಬೋದು, ಇಲ್ಲಾಂದರೆ ಹಾಲು ಕೂಡ ಇಡ್ಬೋದು. ಹಾಲಿಟ್ಟು ನೀವು ನೈವೇದ್ಯ ಮಾಡಬಹುದು. ಪೂಜೆ ಪೂಜೆಯನ್ನು ಆರಂಭ ಮಾಡಿ. ಮಾಡುವಾಗ ಮೊದಲು ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಲಕ್ಷ್ಮೀ ವಿಗ್ರಹಕ್ಕೆ ಹಾಕಿ, ಲಕ್ಷ್ಮೀ ಕಳಸಕ್ಕೆ ಮತ್ತೆ ಹಾಕಿ. ನೀವು ಲಕ್ಷ್ಮೀ ವಿಗ್ರಹ ಇಲ್ಲದೇ ಕೂಡ ಮಾಡಬಹುದು. ಒಂದು ಫೋಟೋ ಇದ್ದರೂ ಕೂಡ ಅದಕ್ಕೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಲಕ್ಷ್ಮೀ ವಿಗ್ರಹ ಇರೋರು ಅವತ್ತಿನ ದಿನ ಆ ಪಂಚಾಮೃತ ಅಭಿಷೇಕವನ್ನು ಮಾಡಿದರೆ ತುಂಬ ಒಳ್ಳೆಯದು. ಮತ್ತು ಮೊದಲಿಗೆ ಗಣಪತಿಯನ್ನು ಪೂಜೆಯನ್ನು ಮಾಡಿ. ಗಣಪತಿ ಮೊದಲು ವಿಶ್ವದಲ್ಲಿ ಯಾವುದೇ ಪೂಜೆ ಮಾಡಬೇಕಾದ್ರೂ ನಾವು ಗಣಪತಿಗೆ ಪೂಜೆ ಮಾಡಬೇಕು ಫಸ್ಟು. ನಂತರ ಬೇರೆ ದೇವ ದೇವತೆಗಳನ್ನು ಅಂದರೆ ದೇವರುಗಳನ್ನ ಪೂಜೆ ಮಾಡ್ಬೋದು. ಹೂವು ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಮತ್ತು ತುಪ್ಪದ ಬತ್ತಿಯನ್ನು ಹಚ್ಚಿಕೊಂಡು ಆರತಿಯನ್ನು ಮಾಡಿ. ಗಣಪತಿ ಪೂಜೆ ಆದಮೇಲೆ ಲಕ್ಷ್ಮಿಗೂ ಕೂಡ ಧೂಪವನ್ನು ತೋರಿಸಿ. ಲಕ್ಷ್ಮೀ ಕುಬೇರ ಪೂಜೆಯನ್ನು ಕೂಡ ಅಕ್ಷಯ ತೃತೀಯ ದಿನ ಮಾಡ್ತಾರೆ. ಅದನ್ನು ಸಪ್ರೇಟಾಗಿ ತಿಳಿಸಿಕೊಡ್ತೀನಿ. ಇವತ್ತಿನ ದಿನ ಸರಳವಾಗಿ, ತುಂಬ ಸರಳವಾಗಿ ಯಾವ ರೀತಿ ಅಕ್ಷಯ ತೃತೀಯ ದಿನ ಪ್ರತಿಯೊಬ್ಬರು ಪೂಜೆ ಮಾಡ್ಕೊಳ್ಬೋದು ಮನೆಯಲ್ಲಿ ಅಂತ ತಿಳಿಸ್ಕೊಡ್ತಾ ಇರೋದು. ಇವಾಗ ನೀವು ಮೊದಲು ಆರತಿ ಅಂದರೆ ಊದಿಗಡ್ಡೆಯಿಂದ ಆರತಿ ಬೆಳಗಿದಾಗ ನಂತರ ಧೂಪ ತೋ ತೋರಿಸಿ, ಅಂದರೆ ಧೂಪಗಳನ್ನು ಹಾಕಿ. ಲಕ್ಷ್ಮಿಗೆ ತುಂಬ ಧೂಪ ಅಂದರೆ ಇಷ್ಟ, ಹಾಗಾಗಿ ಧೂಪವನ್ನು ಹಾಕಿ ಮಾಡಿ ಪೂಜೆಯನ್ನು ಮಾಡಿ. ಮತ್ತು ಲಕ್ಷ್ಮಿಯ ಅರ್ಚನೆಯನ್ನು ಮಾಡಿ. ಅರ್ಚನೆ ಅರ್ಚನೆಗೆ ಬಿಡಿ ಹೂಗಳನ್ನು ಬಳಸಬಹುದು ಅಥವಾ ಅಕ್ಷತೆಯನ್ನು ಬಳಸಬಹುದು ಅಥವಾ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ವಸ್ತುಗಳನ್ನು ಬಳಸಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಬಳೆಗಳನ್ನು ಹಾಗೆ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಮತ್ತು ಗುಲಗಂಜಿ ಇವುಗಳನ್ನು ಕೂಡ ಬಳಸಿ, ಅಥವಾ ಕುಬೇರ ಲಕ್ಷ್ಮಿ ಕಾಯಿನ್ ಸಿಗುತ್ತೆ ಅದನ್ನು ಕೂಡ ಬಳಸಿ ನೀವು ಲಕ್ಷ್ಮಿಯ ಪೂಜೆಯನ್ನು ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬಹುದು. ಇವತ್ತು ಅಕ್ಷತೆಯಿಂದ ಅರ್ಚನೆಯನ್ನು ಮಾಡಿ ಅಥವಾ ಕುಂಕುಮ ಅರ್ಚನೆಯನ್ನು ಕೂಡ ನೀವು ಲಕ್ಷ್ಮಿಗೆ ಮಾಡಿದ್ರೆ ತುಂಬ ಒಳ್ಳೆಯದು. ಲಕ್ಷ್ಮಿ ಅರ್ಚನೆ ಎಲ್ಲ ಮುಗಿದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸಬೇಕು. ವಿಗ್ರಹಕ್ಕೂ ಕೂಡ ಹಾಗೆ ಕಳಸಕ್ಕೂ ಕೂಡ ಧೂಪವನ್ನು ತೋರಿಸಿ. ಹಾಗೆ ಲಕ್ಷ್ಮಿ ಮಹಾವಿಷ್ಣು ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ತುಳಸಿಗೂ ಕೂಡ ಪೂಜೆನ ಮಾಡ್ಕೊಳ್ಳಿ. ತುಳಸಿ ಹತ್ರ ಕೂಡ ದೀಪವನ್ನು ಹಚ್ಚಿ ಅಲ್ಲೂ ಕೂಡ ರಂಗೋಲಿಯನ್ನು ಹಾಕ್ಕೊಂಡು ತುಳಸಿ ಗಿಡಕ್ಕೆ ಎರಡು ದೀಪಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಮೊದಲೇ ಹೇಳಿದಾಗೆ ನೀವೇನಾದರೂ ಸಿಹಿ ನೈವೇದ್ಯವನ್ನು ಮಾಡಿ ನೈವೇದ್ಯ ಮಾಡಬಹುದು ಅಥವಾ ಹಣ್ಣು ಕಾಯಿಯನ್ನು ಕೂಡ ನೈವೇದ್ಯ ಮಾಡಬಹುದು.
ಮತ್ತು ಇಲ್ಲ ಅಂದರೆ ಬಾಳೆಹಣ್ಣಿನ ತೊಟ್ಟನ್ನು ಮುರಿದು ದೇವರಿಗೆ ನೈವೇದ್ಯ ಮಾಡ್ಬೋದು. ಮತ್ತು ಬಾಳೆಹಣ್ಣು ಇಲ್ಲಾಂದರೆ ಯಾವುದೇ ಹಣ್ಣು ಇದ್ದರೂ ಕೂಡ ಮಾಡ್ಬೋದು. ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಅದು ಇದ್ದರೂ ಕೂಡ ನೀವು ಇಟ್ಟು ಪೂಜೆನ ಮಾಡ್ಬೋದು. ಮತ್ತು ಕೊನೆಯಲ್ಲಿ ಕರ್ಪೂರವನ್ನು ಹಚ್ಚಿಕೊಂಡು ಮಹಾಮಂಗಳಾರತಿಯನ್ನು ಲಕ್ಷ್ಮಿಗೆ ಬೆಳಗಿ ಯಾವುದಾದರೂ ಹಾಡುಗಳನ್ನು ಹೇಳಿಕೊಂಡು ನೀವು ಅಥವಾ ಆರತಿ ಹಾಡುಗಳನ್ನು ಹೇಳಿಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕಾಗುತ್ತೆ. ಮಹಾಮಂಗಳಾರತಿ ಆದ ನಂತರ ಆ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಲಕ್ಷ್ಮಿಯನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಷತೆ ಮತ್ತು ಹೂವನ್ನು ಲಕ್ಷ್ಮೀ ದೇವಿಯ ಮೇಲೆ ಹಾಕಬೇಕು. ಇನ್ನು ಸಾಧ್ಯವಾದರೆ ಅವತ್ತಿನ ಸಂಜೆ ಯಾರಾದರೂ ಮೂರು ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿಣ, ಕುಂಕುಮ, ತಾಂಬೂಲವನ್ನು ಕೊಟ್ಟರೆ ಒಳ್ಳೆಯದು. ಅವರು ಬಂದು ಹೋದ ಮೇಲೆ ಕೆಂಪು ನೀರಿನ ಆರತಿಯನ್ನು ಲಕ್ಷ್ಮಿಗೆ ಮಾಡಬೇಕಾಗುತ್ತದೆ. ಇನ್ನು ಅವತ್ತಿನ ದಿನ ನೀವೇನಾದರೂ ಹೊಸದಾಗಿ ಕೆಲಸವನ್ನು ಆರಂಭ ಮಾಡಿದರೆ ಅಥವಾ ಬೆಲೆ ಬಾಳುವಂಥ ವಸ್ತುಗಳನ್ನು ಕೊಂಡುಕೊಂಡಿದ್ದರೆ ಅವುಗಳನ್ನು ಕೂಡ ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ತಾವರೆ ಹೂ ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟ. ತಾವರೆ ಹೂ ಇದ್ದರೆ ನೀವು ಲಕ್ಷ್ಮಿಯ ತಲೆ ಮೇಲೆ ಅಂದರೆ ಕಳಸದ ಮೇಲೆ ಇಟ್ಟು ಪೂಜೆನ ಮಾಡಿ. ಯಾಕಂದರೆ ಕಮಲದ ಹೂ ಅಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ನೀವು ಲಕ್ಷ್ಮೀ ದೇವಿಗೆ ತಾವರೆ ಹೂ ಸಿಕ್ಕಿದ್ರೆ ಇಡಿ, ಇಲ್ಲಾಂದರೆ ಮಲ್ಲಿಗೆ ಹೂ ಕೂಡ ನೀವು ಇಡ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಸರಳವಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ, ಈ ವಿಡಿಯೋ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಬ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತು ನೀವು ಇಂಟ್ರೆಸ್ಟಿಂಗ್ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ. ಅಂದರೆ ಉತ್ತಮ ಮಾಹಿತಿಯೊಂದಿಗೆ ಮತ್ತೆ ನಾನು ಬರ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ take care, bye all. Thank you for watching my dear all friends. Thank you once again. Once again ನಿಮಗೆಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದನ್ನು ಬಸವ ಜಯಂತಿ ಅಂತ ಕೂಡ ಕರೀತಾರೆ. ಹಾಗಾಗಿ ಬಸವ ಜಯಂತಿಯ ಶುಭಾಶಯಗಳು ಅಂತ ಕೂಡ ಹೇಳ್ಬೋದು. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. Bye friends.